ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಇವತ್ತಿನ ಎಪಿಸೋಡ್ನ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಒಂದು ರೀತಿಯಲ್ಲಿ ಏನಂತಾರೆ ಅದಕ್ಕೆ ಆ್ಯಕ್ಷನ್ ಪ್ಯಾಕ್ಡ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಒಂದು ಮಟ್ಟಿಗೆ ಕಿತ್ತಾಟಗಳು ಶುರು ಆಗಿದೆ ಮನೆ ಒಳಗಡೆಗೆ. ಏನೋ ಒಂದು ಟ್ವಿಸ್ಟ್ ಇಟ್ಟೇ ಇರಲೇಬೇಕು, ಇಲ್ಲ ಅಂತಂದರೆ ಮಜಾ ಬರೋದಿಲ್ಲ. ಬಟ್ ಸಖತ್ತಾಗಿರುವಂಥ ಟ್ವಿಸ್ಟ್ ಇಟ್ಟಿದ್ದಾರೆ, ಚೆನ್ನಾಗಿದೆ. ಓಕೆ, ಟ್ವಿಸ್ಟ್ ಸಖತ್ತಾಗೈತೆ. ಇಲ್ಲಿ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಮನೆ ಒಳಗಡೆ ಈ ವಾರ ಆಲ್ರೆಡಿ ಜೋಡಿಗಳಾಗಿ ವಿಂಗಡಣೆ ಮಾಡಿ ಸೊ ಕೆಲವೊಂದು ಚಟುವಟಿಕೆಗಳು ಮತ್ತು ಟಾಸ್ಕ್ಗಳನ್ನ ಕೊಡ್ತಿದ್ದಾರೆ ಬಿಗ್ ಬಾಸ್ ಅವರು. ತುಂಬ ಒಳ್ಳೆಯ ಒಂದು ಟಾಸ್ಕ್ಗಳು, ಚಟುವಟಿಕೆಗಳಿದ್ದಾವೆ. ಸೊ ಅದೇ ರೀತಿಯಲ್ಲಿ ನಿಮ್ಗೆ ಗೊತ್ತಿರೋಂಗೆ ಕೆಲವೊಂದು ಜೋಡಿಗಳು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾವ್ಯಾವ ಜೋಡಿ ಅಂತ. ಚೈತ್ರ and Shishir, so Bhavya Manju, so Hanumantha Gautami, so Aishwarya and Dharma, Mokshitha and Dhanraj, ಈ ರೀತಿಯ ಸುರೇಶ್ ಆ್ಯಂಡ್ ಅನುಷಾ. ಸೊ ಈ ರೀತಿಯ ಜೋಡಿಗಳಾಗಿದ್ದಾವೆ. ಸೊ ಇವಾಗ ಟಾಸ್ಕ್ ಕೆಲವೊಂದು ಎರಡು ಟಾಸ್ಕ್ ಮುಗ್ದಿದೆ ಆ್ಯಂಡ್ ಒಂದು ಚಟುವಟಿಕೆ ಮುಗ್ದಿದೆ ಆ್ಯಂಡ್ ನಾಮಿನೇಷನ್ ಕೂಡ ಮುಗ್ದಿದೆ. ಇವಾಗ ಬಿಗ್ ಬಾಸ್ ಅವರು ಈ ಒಂದು ಪ್ರೋಮೋದಲ್ಲಿ ನೋಡ್ತಿರೋ ಪ್ರಕಾರ ಸ್ಪರ್ಧಿಗಳಿಗೆ ಒಂದು ಅವರ ಒಂದು ಜೋಡಿನ ಚೇಂಜ್ ಮಾಡ್ಕೊಳ್ಳುವಂಥ ಒಂದು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಕೆಲವು ಜೋಡಿಗಳು, ಅದರಲ್ಲೂ ಮುಖ್ಯ ಜೋಡಿ ಅಲ್ಲ, ಒಬ್ಬ ಕೆಲವು ಪರ್ಸನ್ಗಳಿಗೆ ತೋರಿಸಿದ್ದಾರೆ. ಒಂದು ಐಶ್ವರ್ಯ ಅವ್ರಿಗೆ ತೋರಿಸಿದ್ದಾರೆ, ಭವ್ಯ ಅವ್ರಿಗೆ ತೋರಿಸಿದ್ದಾರೆ ಆ್ಯಂಡ್ ಗೌತಮಿ ಅವರಿಗೂ ಕೂಡ ತೋರಿಸಿದ್ದಾರೆ. ಜೊತೆಗೆ ಈ ಒಂದು ಪ್ರೋಮೋದಲ್ಲಿ ಹೈಲೈಟು ಅಂತಂದರೆ ಅದು ಚೈತ್ರ ಕುಂದಾಪುರ ಅವರು. ಸೊ ಚೈತ್ರ ಕುಂದಾಪುರ ಅವರಿಗೆ ಅಲ್ಲಿ ಕನ್ಫೆಷನ್ ರೂಮಿಗೆ ಕರೆದು ಸೊ ನಿಮ್ಮ ಶಿಶಿರ್ ಅವರ ಒಂದು ಜೋಡಿನ ಮುರಿದು ಇವಾಗ ತ್ರಿವಿಕ್ರಮ್ ಅವರಿಗೆ ನಿಮ್ಮ ಜೋಡಿಯಾಗಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಒಪ್ಕೊಂತೀರಾ ಅಂತ ಕೇಳಿದಾಗ ಅವರು ನೇರವಾಗಿ ಒಪ್ಕೊಂಡ್ಬಿಡ್ತಾರೆ. ಬಟ್ ಈ ಒಂದು ಯಾವ ಬೇಸಿಸ್ ಮೇಲೆ ಅವರಿಗೆ ಈ ರೀತಿಯ ಒಂದು ಅಧಿಕಾರ ಕೊಟ್ಟರು ಗೊತ್ತಿಲ್ಲ ನನಗೆ. ಓನ್ಲಿ ಇಷ್ಟು ಏನು ಪ್ರೋಮೋದಲ್ಲಿ ತೋರಿಸಿದ್ದಾರೆ ಅಷ್ಟು ಜನಕ್ಕೆ ಮಾತ್ರ ಈ ರೀತಿಯ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಅಥವಾ ಬೇರೆ ಸ್ಪರ್ಧಿಗಳಿಗೂ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅದನ್ನ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಕಂಪ್ಲೀಟಾಗಿ ಮಾಹಿತಿ ಇಲ್ಲ. ಸೊ ಅದನ್ನು ನಾವು ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ನಾನು ಹೇಳುವಂಥದ್ದು ಏನಂತಂದರೆ ಇಲ್ಲಿ ಚೈತ್ರ ಅವರು ಆಯ್ಕೆ ಮಾಡ್ಕೊತಾರೆ, ಅಂದರೆ ಅದನ್ನ ಒಪ್ಕೊತಾರೆ, ಅಂದರೆ ಹಳೆಯ ಜೋಡಿನ ಮುರಿದು ಸೊ ಇಲ್ಲಿ ತ್ರಿವಿಕ್ರಮ್ ಅವರನ್ನು <coughs> ತ್ರಿವಿಕ್ರಮ್ ಅವರನ್ನು ಆಯ್ಕೆ ಮಾಡ್ಕೊತಾರೆ. ಸೊ ಆ್ಯಂಡ್ ಅದಕ್ಕೆ ರೀಸನ್ ಕೊಟ್ಟಂಥದ್ದು ಏನು ಅಂತಂದರೆ, ಸೊ ತ್ರಿವಿಕ್ರಮ್ ಅವರು ಸೊ ಅಲ್ಲಿ ಫಿಸಿಕಲಿ ದೈಹಿಕವಾಗಿ ಸ್ಟ್ರಾಂಗ್ ಆಗಿದ್ದಾರೆ, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ ರೀಸನ್ ಕೊಟ್ಟು ಶಿಶಿರ್ ಜೋಡಿನ ಮುರಿದು ಸೊ ಒಂದು ಈ ತ್ರಿವಿಕ್ರಮ್ ಅವರಿಗೆ ಜೋಡಿಯನ್ನಾಗಿ ಒಪ್ಕೊತಾರೆ. ಸೊ ಅದು ಹೊರಗಡೆ ಬಂದಾದಮೇಲೆ ರೀಸನ್ ಕೊಡೋ ಟೈಮಲ್ಲಿ ಶಿಶಿರ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆ್ಯಂಡ್ ಅಲ್ಲಿ ಸಿಕ್ಕಾಪಟ್ಟೆ ಕೂಗಾಡ್ತಿದ್ದಾರೆ, ಕಿತ್ತಾಡ್ತಿದ್ದಾರೆ, ಕೆಲವೊಂದು ಮಾತುಗಳು ಕೂಡ ಆಡ್ತಿದ್ದಾರೆ. ಆಡಲೇಬೇಕು, ಆ ಒಂದು ಮಟ್ಟಿಗೆ ಕೋಪ ಬಂದೇ ಬರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಮೇಜರ್ ಟ್ವಿಸ್ಟ್ ಏನು ಅಂತಂದರೆ ಅವರನ್ನ ಇಡೀ ವಾರದ ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾಕಂತಂದರೆ ಇಲ್ಲಿ ಚೈತ್ರ ಹೇಳೋ ಪ್ರಕಾರ ಅಲ್ಲಿ ಇಡೀ ಒಂದು ಒಬ್ಬರನ್ನ ಇಡೀ ವಾರದ ಟಾಸ್ಕಿಂದ ಹೊರಗಡೆ ಇಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಮೇ ಬಿ ಸೊ ಶಿಶಿರ್ ಅವರನ್ನ ಇಡೀ ಒಂದು ವಾರದಲ್ಲಿ ಏನು ಟಾಸ್ಕ್ಗಳಾಗ್ತವೆ ಅದರಿಂದ ಹೊರಗಡೆ ಇಟ್ಟಿದ್ದಾರೆ ಅಂತ ಅನ್ಕೊಂತೀನಿ ನಾನು. ಸೊ ಅದು ಯಾವ ರೀತಿಯಲ್ಲಿ ಪ್ರೊಸೆಸ್ ಇತ್ತು ಅನ್ನೋದು ಕೂಡ ನಾವು ಎಪಿಸೋಡ್ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಒಟ್ಟಿನಲ್ಲಿ ಶಿಶಿರ್ಗಂತೂ ಸಖತ್ ಬೇಜಾರಾಗಿರುತ್ತೆ. ಯಾಕೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಈ ಒಂದು ಚಟುವಟಿಕೆಗಳಲ್ಲಿ ಒಂದು ಚಟುವಟಿಕೆ ನಡೆಯುತ್ತೆ, ಅದು ಚೈತ್ರ ಆ್ಯಂಡ್ ಶಿಶಿರ್ ಇಬ್ಬರು ಜೋಡಿಗಳು ಒಳಗಡೆ ಒಂದು ಆ್ಯಕ್ಟಿವಿಟಿ ರೂಮ್ಗೆ ಹೋದಾಗ ಸೊ ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ ಆ ಎರಡು ಜೋಡಿಗಳಲ್ಲಿ ಒಂದು ಜೋಡಿನ ನಾಮಿನೇಟ್ ಮಾಡಬೇಕಾಗತ್ತೆ ಈ ವಾರದ ಒಂದು ಎಲಿಮಿನೇಷನ್ಗೋಸ್ಕರ. ಅಲ್ಲಿ ವಾದ ವಿವಾದ ನಡೆಯುತ್ತೆ. 10 ನಿಮಿಷ ಆದಮೇಲೆ ಒಂದು ಡಿಸೈಡ್ ಮಾಡ್ತಾರೆ ಶಿಶಿರ್ ಅವರು, ಇವರು ಅಲ್ಲಿ ಹತ್ಕೊಂಡು ಕರ್ಕೊಂಡು ಸ್ವಲ್ಪ ನಾನು ಅಲ್ಲಿಂದ ಬಂದಿದ್ದೀನಿ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹಿಂಗಿದೆ ಹಂಗಿದೆ, ನಾನು ಪ್ರೂವ್ ಮಾಡ್ಕೊಬೇಕು ಅಂತೆಲ್ಲ ಚೈತ್ರ ಎಲ್ಲ ಕೇಳ್ಕೊಂಡಿದ್ದಾದಮೇಲೆ ಶಿಶಿರ್ ಕೇಳ್ಕೊತಾರೆ, ಈ ಕಡೆ ಚೈತ್ರನೂ ಕೇಳ್ಕೊತಾರೆ. 10 ನಿಮಿಷ ವಾದ ಪ್ರತಿವಾದ ಆಗುತ್ತೆ. ಬಟ್ ಅಲ್ಲಿ ಕೊನೆಗೆ ಶಿಶಿರ್ ಒಂದು ಡಿಸಿಷನ್ ತೊಗೊತಾರೆ, ಓಕೆ ಕೊಟ್ಬೇಡ, ನಾನೇ ನಾಮಿನೇಟ್ ಆಗ್ತೀನಿ, ಚೈತ್ರ ಅವ್ರನ್ನ ಸೇವ್ ಮಾಡೋಣ ಅನ್ನೋ ಒಂದು ಡಿಸಿಷನ್ ತೊಗೊಂಡು ಚೈತ್ರ ಅವ್ರನ್ನ ಸೇವ್ ಮಾಡಿ ತಾನು ನಾಮಿನೇಟ್ ಆಗ್ತಾನೆ. ಸೊ ಅಂಥ ಒಬ್ಬ ವ್ಯಕ್ತಿನ ಚೈತ್ರ ಅವರು ಚೇಂಜ್ ಮಾಡ್ತಾರೆ. ರೀಸನ್ ಏನು? ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ಟ್ರಾಂಗ್ ಇದ್ದಾರೆ ಅಂತ. ಶಿಶಿರು ಸ್ಟ್ರಾಂಗ್ ಇದನ್ನಲ್ಲ, ಸೊ ಮಾನಸಿಕವಾಗಿ ಅಷ್ಟೊಂದು ಸ್ಟೇಬಲ್ಲು ಸ್ಟ್ರಾಂಗ್ ಇರೋದಕ್ಕೋಸ್ಕರನೇ ಅವನು ಅವನಾಗೇನೆ ಡಾಮಿನೇಟ್ ಮಾಡಿಕೊಂಡು ನಿಮ್ಮನ್ನು ಸೇವ್ ಮಾಡಿದ್ದಾನೆ. ನೀವು ಅಲ್ಲಿ ಅಷ್ಟೊಂದು ಎಮೋಷ್ನಲ್ ಆಗಿ ಅವನಿಗೆ ಧನ್ಯವಾದಗಳು ಹೇಳಿ ತಬ್ಕೊಂಡು ಹತ್ಕೊಂಡು ಎಲ್ಲ ಮಾಡಿದವರು ಅವನನ್ನೇ ಚೇಂಜ್ ಮಾಡ್ತೀರಿ ಅಂತಂದರೆ ಎಲ್ಲೋಯ್ತು ನಿಮ್ಮ ನಿಯತ್ತು? ಇದು ಸಖತ್ ಬೇಜಾರಾಗಿದೆ ಶಿಶಿರ್ಗೆ ಮಾತ್ರ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ವಾರದ ಟಾಸ್ಕಿಂದ ಹೊರಗಡೆ ಇಟ್ಟಿರೋದ್ರಿಂದ ಅವನಿಗೆ ಇನ್ನೂ ಫುಲ್ ಬೇಜಾರಾಗೋಗ್ಬಿಟ್ಟಿದೆ. ನಾವೆಲ್ಲ ಆ್ಯಕ್ಟರ್ಗಳು ಇಲ್ಲಿದ್ದಾರೆ ನೋಡಿ, ನಾವು 12 ವರ್ಷ 14 ವರ್ಷ ಮಣ್ಣು ಒತ್ತಿದ್ದಲ್ಲ ಆ್ಯಕ್ಟಿಂಗ್ ನಮ್ಮದು, ಇಲ್ಲಿದ್ದಾರೆ ನೋಡಿ ಇವ್ರು ದೊಡ್ಡ ಆ್ಯಕ್ಟರ್ ಅನ್ನೋ ರೀತಿಯಲ್ಲಿ ಸಿಕ್ಕಾಪಟ್ಟೆ ಕೂಗ್ತಾಯಿದ್ರು. ಸಖತ್ ಬೇಜಾರಾಗಿರುತ್ತೆ ಯಾರಿಗಾದ್ರೂ ಕೂಡ. ಯಾಕಂತಂದರೆ ಆ ಒಂದು ಮಟ್ಟಕ್ಕೆ ಒಂದು ಸ್ಯಾಕ್ರಿಫೈಸ್ ಮಾಡಿದಾದ್ಮೇಲೆ ನಾಮಿನೇಷನಲ್ಲಿ ಸೊ ಈ ಥರ ಒಂದು ಗೂಟ ಇಡ್ತಾರೆ, ಬಗ್ನಿ ಗೂಟ ಅಂತಂದಾಗ ಯಾರಿಗೆ ಅಲ್ಲಿ ಬೇಜಾರಾಗೇ ಆಗುತ್ತೆ. ಆ್ಯಂಡ್ ನೋಡಬೇಕು ಇವ್ರದೇ ಹಿಂಗೆ ಅಂತಂದರೆ ಇನ್ನು ಮಿಕ್ಕಿರೋ ಒಂದು ಸ್ಪರ್ಧಿಗಳ ಒಂದು ಕಥೆ ವ್ಯಥೆ ಏನು ಅನ್ನೋದು ನೆಕ್ಸ್ಟ್ ಪ್ರೋಮೋ ಅಥವಾ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸಖತ್ ಇಂಟ್ರೆಸ್ಟಿಂಗ್ ಆಗಂತೂ ಇದೆ. ಸೊ ನಿಮ್ಗೇನು ಅನಿಸುತ್ತೆ ಈ ಚೈತ್ರ ಅವರ ಒಂದು ಈ ಏನು ಡಿಸಿಷನ್ ಇದೆ, ಸೊ ಖಂಡಿತವಾಗ್ಲೂ ಅವ್ರಿಗೆ ಎಫೆಕ್ಟ್ ಆಗುತ್ತಾ ಅಥವಾ ನಿಮಗೇನು ಸರಿ ಇದೆಯಾ ತಪ್ಪಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರ ಅವರು ಶಿಶಿರನೇ ಇಟ್ಕೊಬೋದಾಗಿತ್ತು. ಮೇ ಬಿ ಆ ಚಾಯ್ಸಸ್ ಏನಿದೆ, ಸೊ ಇವಾಗ ಯಾರೋ ಸ್ಪರ್ಧಿಗಳು ಕನ್ಫೆಷನ್ ರೂಮಲ್ಲಿ ಹೋಗಿರ್ತಾರೆ, ಸೊ ಅವರಿಗೆ ಚಾಯ್ಸಸ್ ಕೊಡುವಂಥದ್ದು ಬಿಗ್ ಬಾಸ್ ಅಂತ ಅನ್ಕೊಂತೀನಿ. ಇವಾಗ ಚೈತ್ರ ಅವರಿಗೆ ಕೊಟ್ಟಿರುವಂಥದ್ದು ನಿಮ್ಮ ಹಳೆ ಜೋಡಿನ ಮುರಿದು ತ್ರಿವಿಕ್ರಮ್ ಅವ್ರನ್ನ ಜೋಡಿಯನ್ನಾಗಿ ಮಾಡ್ಕೊತೀರಾ ಅಂತ. ಸೊ ಆ ತ್ರಿವಿಕ್ರಮ್ ಅನ್ನೋ ಹೆಸರೇನಿದೆಯಲ್ಲ, ಸೊ ಅದನ್ನು ಮೇ ಬಿ ಬಿಗ್ ಬಾಸ್ ಅವರನ್ನೇ ಕೊಡ್ತಾರೆ. ಸೊ ಅದನ್ನು ಇವ್ರು ಚಾಯ್ಸ್ ಮಾಡೋದು ಬಿಡೋದು ಇವ್ರ ಕೈಯಲ್ಲಿರುತ್ತೆ. ಸೊ ಇಲ್ಲಿ ಚೈತ್ರ ಅವರು ಅದನ್ನು ಚಾಯ್ಸ್ ಮಾಡಿ ಇಲ್ಲಿ ತ್ರಿವಿಕ್ರಮ್ ಅವರನ್ನು ಜೋಡಿಯನ್ನಾಗಿ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಶಿಶಿರ್ ಅವ್ರನ್ನ ಕಟ್ ಮಾಡಿ ಬ್ರೇಕ್ ಮಾಡಿ ಅಂತ ಹೇಳ್ಬೋದು. ಸೊ ನೋಡುವ ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ಈ ಒಂದು ಕಾಳಗ ಮುಂದುವರಿಯುತ್ತೆ ಅಂತ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.